ಆಹಾಹಾ, ಸೀರಿ ಅಲಿಲಿಲಿ ನಾನ್ ಬಂದೇನಿ ಅಂತ ಯಾವ್ದು ಉಟ್ಕೊಲಿ ಅಂತ ವಿಚಾರ ಮಾಡಕತ್ತೀಯನ? ಹುಡ್ಕೊ ಹುಡ್ಕ. ಹಾ, ಇದು ಇಳಕಲ್ ಸೀರೆ ಹುಡ್ಕೊ, ಇದು ಬಾರಿ ಚಂದ ಕಾಂತತ್ ನಿನಗ. ಇಳಕಲ್ ಸೀರೆ ಉಟ್ಕೊಂಡು ಮೊಣ್ಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುಟ್ಟಿ ತುಂಬಾ ಪ್ರೀತಿ ತಂದ್ಲು ಗೌರಿ ಅಂತೇಳಿ. ಏನ ನಾ ಗೌರಿ ಅನ್ನಂಗಿಲ್ಲ, ಮಂಗಳ ಅಂತ ಹಾಡ್ತೀನಿ.
ನೀ ಇಲ್ಲಿಗೆ ಯಾಕೆ ಬಂದಿ? ನಾ ಏನ್ ಉಟ್ಕೊಳಕ್ ಇಟ್ಟಿಲ್ಲ ಒಂದ್ ಸೀರಿನ.
ಉಟ್ಕೊರ್ಲೆ, ಮಸ್ತ್ ಕಾಂತಿ. ಅಲ್ಲ, ಗಂಡ ಬಂದಾನಂತೆ ಸೀರೆ ಉಟ್ಕೊಳಕ್ಕೆಲ್ಲ ಮುಂದಿಟ್ಕೊಂಡ್ ಕುಂತಿ.
ನಾನಲ್ಲ, ಅವ್ವ ನೋಡಕತ್ತಿದ್ಲ ಅಷ್ಟೇ. ನಾನೇನ್ ಉಟ್ಕೊಂಡು ನಿನ್ ಮುಂದೇನ್ ಕುಣಿಬೇಕಾಗಿಲ್ಲ.
ಕುಣಿಬೇಡ, ಬರೇ ಒಂದೆರಡು ರೌಂಡ್ ಇಂದ ಮುಂದೆ ಅಡ್ಡಾಡ್ ಸಾಕು. ಹಂಗ ನೋಡ್ತಿದ್ದಂಗೆ ಹಂಗ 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 ಕಾಂತಿ ನೋಡಂಗ. ಉಟ್ಕೊ ಉಟ್ಕೊ, ಯಾವ್ದು ಉಟ್ಕೊಂತಿ ನೀವು? ಹೋಲ್ಬಿಡು, ನಾ ಹೇಳಿದ್ ಬೇಡ, ನಿಂಗೆ ಯಾವ್ದು ಬೇಕಾದ್ರೆ ಉಟ್ಕೊ.
ನಾ ಒಲ್ಲೆ, ಯಾಕೆ ಕಿರಿಕಿರಿ ಮಾಡ್ತೀನಿ? ನಡಿ ನೀನು, ನಾನು ಇರ್ತೀನಿ ಒಂದ್ 4 ದಿನ ಇದ್ ಬರ್ತೇನೆ ಬೇಕಾರ. ನಾನು ಈಗ ಬರಲ್ಲ ಅಷ್ಟೇ.
ಅಯ್ಯ, ನಿಂಗೆ ಇರೋ, ನಾ ಎಲ್ಲಿ ಬೇಡ ಅಂದೇನಿ? ನಾನು ಒಂದ್ 4 ದಿನ ಇರೋವಪ್ಪ ಅಷ್ಟೇ. ನಮ್ಮ ಅಮ್ಮನ ಮನ್ಯಾಗ, ನಮ್ಮ ಅತ್ತಿ ಮನ್ಯಾಗ, ಮಾವನ ಮನ್ಯಾಗ ನಾ ಅದೇನಿ. ನೀ ಬಂದು ನಮ್ಮಪ್ಪ ನಮ್ಮ ಮನ್ಯಾಗ ಇರ್ಬೋದು, ಆ ನಾ ಬಂದು ನಿಮ್ಮವ್ವ ನಿಮ್ಮ ಅಪ್ಪನ ಮನ್ಯಾಗ ಇರ್ಬಾರ್ದನ?
ಇತ್ಕೋ, ಯಾರ್ ಬೇಡ ಅಂದ್ರು ಈ ಕೊಣಕ್ ಬರ್ಬೇಡ ಅಟ್ಟೆ.
ಲೇ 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 ಮಂಗ್ಳಿ ಮಂಗ್ಳಿ, ಮಂಗನ್ ತರ ಮಾತಾಡ್ಬೇಡ ಏನ. ಆಮ್ಯಾಗ ನೋಡು, ಹೊಟ್ಟೆ ಅನ್ಕಳ ಪಂಗ್ಳಸ್ಕೊಂಡ್ ಕೊಟ್ಬಿಡ್ತಾನ ಒಂದ್ ತಿರ್ಗ್ಯಾಡ್ಬಿಡೋಂಗ. ಈ ಕೊನೆಗ್ ನನ್ ಬಿಟ್ರೆ ಬೇರೆ ಯಾರಿಗಿಲ್ಲ ಅಧಿಕಾರ ಐತಿ ಬರಾಕ? ಆ ನನ್ ಮುದ್ದಿನ ಒಂದ ಒಂದ್ ಹೆಂಡ್ತಿ ನೀನ.
ಒಂದ ಒಂದು ಹೆಂಡತಿ ಅಂತ ಮತ್ತೆ ಎಲ್ಲರಿಗೆ ನಾಲ್ಕು ನಾಲ್ಕು ಹೆಂಡತಿಯಾರು ಇರ್ತಾರನ?
ಇರ್ಬೋದಪ್ಪ, ಯಾರಿಗ್ ಗೊತ್ತು? ನಮ್ಗೇನ್ ಹೇಳಿ ಕೇಳಿ ಇಟ್ಕೊಂಡಿರ್ತಾರನ? ನನಗ್ ಸದ್ಯಕ್ಕಿರೋದು ಒಂದ ಹೆಂಡತಿ, ಇಟ್ಕೋಲೆ ನಾನು ಒಂದ್ ನಾಲ್ಕು ಹೆಂಡ್ತಿಯಾರನ.
ಆ ನಿನ್ ಮಕ್ಕಕ್ ನಾ ಸಿಕ್ಕಿದ್ದ ಹೆಚ್ಚ, ಇನ್ನೊಂದ್ ಹೆಂಡತಿ ಮಾಡ್ಕೋತಾನಂತಿವ. ಸೂರಾದಿ ಸೂರ ರಣಧೀರ, ಸುಮ್ ಕುಂದ್ರು. ಈಗ ಹೊಕ್ಕಿಯ ಇಲ್ಲ ನೀನು?
ಹೋಗಂಗಿಲ್ಲ. ದಮ್ಮಿದ್ರೆ ಎದ್ದು ಬಂದು ನನ್ ಕೈ ಹಿಡ್ಕೊಂಡು ಏನ ನಾನ್ ಗಟ್ಟೆಗೆ ಅಪ್ಕೊಂಡು ಹೊರ ಕರ್ಕೊಂಡು ಬಿಟ್ಟು ಬರುವ ನೋಡೋಣ.
ಆ, ಅಪ್ಪಣ್ಣ, ಆಸೆ ನೋಡು, ಗಟ್ಟೆ ಹಿಡ್ಕೋಬೇಕಂತ. ಹೋಗೋಗ, ಕೋಲಿಲೆ ಬೇಕಾರೆ ತಿವಿತೀನಿ ನೋಡು.
ಏನ ಕೋಲೆ ತಿವಿತೀಯ? ನಾನೇನ ಚಂಬರ್ ಕಟ್ಟದಾಗ ತಿವಿತಿರ್ತಾರಲ್ಲ ಕೋಲೆ, ಹಂಗ್ ತಿವ್ಯಾಕ ನಾನು ಏನಂತ ತಿಳ್ಕೊಂಡ್ಬಿಟ್ಟಿ ನೀನು? ಗಂಡ ಗಂಡ, ಪತಿಯೇ ಪರದೈವ, ಪರದೈವ ಅಲ್ಲ ನಿಂದೈವ.
ಓಹೋ ಅವ.
ಹಿಂಗ ಚೀರ ಮತ್ ನೋಡಿಗ ಗಲ್ಲ ಕಡ್ದ ಬಿಡ್ತೀನಿ.
ಅವ ಹೊರಗ ಏನಾತ?
ಅತಿ ಅದು ಸೀರಿ ಯಾವ್ದು ಉಟ್ಕೋಬೇಕಂತ ಕೇಳಕತ್ತಾಳ ಅಷ್ಟೇ, ಮತ್ತೇನಿಲ್ಲ. ಅದಕ್ ಬೈಯತ್ತಾಳ. ಹಂಗ ಇರೋದ ತಗೋತೀನಿ, ಕೆಲಸ ಮಾಡ್ಕೋತಿ, ಕೆಲಸ ಮಾಡ್ಕೋ.
ಅಯ್ಯೋ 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 ದೇವ್ರೇ, ಈ ನಮ್ನಿ ಮಾತಾಡ್ತತಲ್ಲ ಇದು ಹೆಂಗ್ಸ? ಆ ಅಲ್ಲ ತಮ್ಮ, ಅದು ಚರ್ಮದ ತೊಗಲಿನ ಬಾಯಿ ಅಂತೇಳಿ ಉಳ್ದತಿ. ಕಟ್ಟಿಗೆ ಬಾಯಿ ಆಗಿದ್ರೆ ಒಡೆದು ಮುಕ್ಕೊಟ್ 30 ಬುಕ್ಕಣೆ ಕಿತ್ತು. ಅಲ್ಲ, ಏನ್ ನಿನ್ಗೇನ ನಿಮ್ಮವ್ವ ಅನ್ನಕತ್ತಿರ ಚಂದ ಕಾಣಕತ್ತೈತೇನು? ಈ ನಮ್ನಿ ಮಾತಾಡಕತ್ತಾಳ, ತೀರಾ ನೋಡ್ಕೊಂತ ಕೇಳ್ಕೊಂತ ಸುಮ್ಮನೆ ನಿಂತಿಯಲ್ಲಪ್ಪ ನೀನು. ಅದ್ ಯಾ ಸೀಮೆ ಗಂಡ ಏನಪ್ಪ ನೀನು? ಆ ಅಲ್ಲ, ತೀರಾ ಗೊತ್ತಾಗದ್ ಬೇಡ ನಿನಗ ಅಷ್ಟರ ನಿನಗ. ಅಲ್ಲ, ನೀನು ನಿನ್ ಹೆಂಡತಿನ ಮದಿ ಮಾಡ್ಕೊಂಬಂದ್ ಹಿಂಗ ನಡ್ಸ್ಕೊಳ್ಳೋದು ಹಂಗಾರ ಬಾರಿ ತ್ರಾಸ ಕೊಡಾಕತ್ತೀರಿ ನೀವು. ಬಾರಿ ತ್ರಾಸ ಕೊಟ್ಟಂಗ್ ಕಾಣಕತ್ತೈತಿ ನನ್ ಮಗಳಿಗೆ ಈ ಮನ್ಯಾಗ.
ಹೌದು, ಈ ಮನ್ಯಾಗ ಭಾಳ ತ್ರಾಸ ಕೊಡಕತ್ತಾರವ ನನಗ. ಈ ಮನ್ಯಾಗ ಎಲ್ಲ ಕೆಲಸ ನಾನ ಮಾಡ್ಬೇಕು, ಎಷ್ಟು ಮಾಡಿದ್ರು ಮತ್ತೆ ಮಾಡೇ ಇಲ್ಲ ಮಾಡೇ ಇಲ್ಲ ಮಾಡೇ ಇಲ್ಲ ಅನ್ನೋದು, ಜೊತೆಗೆ ಮನ್ಸಿಗೆ ನೋವಾಗುವಂಗ ಮಾತಾಡೋದು. ಅದಕ್ಕೆ ಬಡ್ಕೊಂಡೆ, ಬೇಡ ಈ ಲವ್ನು ಎಲ್ಲ, ಏನ ಈ ಪ್ರೀತಿ ಪ್ರೇಮ ಎಲ್ಲ ನಮ್ಗೆ ಆಗಿ ಬರುದಿಲ್ಲ ಅಂತ ಹೇಳಿದೆ. ಎಲ್ಲಿ ಕೇಳ್ತೀನಿ ನನ್ನ ಮಾತು? ಬೇಕಾಗಿತ್ತ ನಿನಗೆ ಈ ಮನೆಗೆ ಬಂದು ಸೇರ್ಕೊಳ್ಳೋದು? ಯಾಕ ನಮ್ಮ ನಮ್ಮ ನಾ ಇಲ್ಲೇ ನಮ್ಮ ಕುಟುಂಬದಾಗ ಯಾರು ಗಂಡು ಮಕ್ಳು ಇದ್ದಿದ್ದಿಲ್ಲ ಅಂತ ಮಾಡಿ ಏನ? ಆ ನಿಮ್ಮ ಅವನ ಲಗ್ನ ಆಗಲಿ ಅಂತ ಚಂದ ಬಂಗಾರದಂಗ ಅಂಗೈಯಾಗ ಹಿಡ್ಕೊಂಡು ನೋಡ್ಕೊಂತಾನ ಅಂತ ಎಟ್ ಹೇಳಿದೆ ನಿನಗೆ? ಏನ ಬೆಳ್ಳಗ ತೆಳ್ಳಗ ಚಂದ ಕಂಡ ಅಂತೇಳಿ ಅವನು ಪ್ರೀತಿ ಮಾಡಿ ಹಿಂದೆ ಬಿದ್ದ ಅಂತೇಳಿ ಲಗ್ನ ಮಾಡ್ಕೊಂಡು ಈಗ ನೋಡು ನರಕ ನರಕ ಆಗೈತಿ ಬಾಳೆ ಅನ್ನೋದು. ಏನ್ ಹೇಳ್ಬಿಟ್ರು ಕೇಳ್ಬಿಡ್ತೀವಂತ ಮಾಡಿರೇನ? ನೋಡವ ತಾಯಿ, ದೊಡ್ಡ ಮನ್ಸಿ. ನಮ್ಮ ಮನೆಗೆ ಭಿಕ್ಷುಕರು ಬಂದ್ರು ಅಥವಾ ನಮ್ಮ ಶತ್ರುಗಳ ಬಂದ್ರು ನಾವ್ ಯಾವತ್ತೂ ಅವಮಾನ ಮಾಡಿಲ್ಲ ಅವರಿಗೆ. ಇದು ಇದು ನಮ್ ದೊಡ್ಡತನ. ಮನಿಗೆ ಮಂದಿ ಯಾರ ಬೇಕಾದ್ರ ಬರ್ಲಿ, ಅವರಿಗೆ ಒಂದು ಹೊಟ್ಟೆ ನೀರ್ ಕೊಟ್ಟು ಉಪಚಾರ ಮಾಡಿ ಮುಂದೆ ಮಾತಾಡ್ತಾರ. ಅಂತ ಅದು ಬಿಟ್ಟು ಮನಿ ಬಾಕ್ಲಕ್ ಬೀಗರು ಬಂದಾರ, ಬಯೋ ಬಾಯ್ ಮಾಡ್ತಿ, ಬಾಯಿಗೆ ಬಂದಂಗ ಮಾತಾಡ್ತಿ. ಅಲ್ಲ, ನಿನಗೆ ಸ್ವಲ್ಪ ತಿಳುವಳಿಕೆ ಬೇಡ ನಿನಗೆ, ಹೆಂಗ್ ಮಾತಾಡ್ಬೇಕು ಹೆಂಗ್ ಮಾತಾಡಬಾರ್ದು ಅಂತೇಳಿ? ನಿನ್ನ ಮನಿ ಅಂತ ಏನ್ ನಿನ್ ಮನಿ? ನಿನ್ನ ಮನಿ ಆದ್ರ ನಿನ್ನ ಮನಿಗೆ ಬಂದಾಳ, ಇವೆರಡು ನಿನ್ನ ಮಕ್ಕಳ ಹೌದಾ ಅಲ್ಲ? ಇವ ನಿನ್ನ ಮಗನ ಹೌದಿಲ್ಲ, ದೊಡ್ಡ ಮಗನ ಹೌದಾ ಅಲ್ಲ? ಮನಿ ನಿಂದಾಗಿರ್ಬೋದು, ಮಗನೂ ನಿನ್ನವನ. ನಿನ್ನ ಮಗನ ಲಗ್ನ ಮಾಡ್ಕೊಂಡ್ ಬಂದಕ್ಕೆ ಸೊಸಿನೂ ನಿನ್ನಕ್ಕೆ, ನಾವು ನಿಮ್ ಬೀಗ್ರ. ಇದನ್ ಫಸ್ಟ್ ತಲೆಯಾಗಿಟ್ಕೊ ನೀನು. ಏನ ಸುಮ್ಮನೆ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ. ನಾ ಹೇಳ್ತೇನೆ ನೋಡು, ಇಂಥವೆಲ್ಲ ರಾಡಿ ಹಚ್ಬೇಡ. ನನ್ನ ಮಗಳನ್ನ ಚಂದಾಗಿ ನೋಡ್ಕೊಳ್ಳೋದ್ ಕಲಿ. ಓ, ದೊಡ್ಡ ಅವಮಾನ ಮಾಡಕತ್ತಾಳ ನಮ್ಗೆ. ನಾಚಿಕೆ ಐತಿನ, ಮಾನ ಐತಿನ, ಮರ್ಯಾದೆನ ಐತೈತ. ನೀವು ಯಾವ ಮಕ ಐತೆ ಅಂತ ಕೇಳ್ತಿಯಲ್ಲ ನಮಗ, ನಿನಗೆ ಯಾವ ಮಕ ಐತಿ? ಮಾನ ಮರ್ಯಾದೆ ಏನ ಹೆಣ್ಣೆತ್ತರಿಗೆ ಗಟ್ಟ ಐತೆ ಅಂತ ಮಾಡಿ ಏನ ಗಂಡೆತ್ತರಿಗೆ ಐತ್ ತಗೋ. ಇಲ್ಲಡ, ಇಂಥ ದೌಲತ್ತಿನ ಮಾತೆಲ್ಲ ನನ್ನ ಮುಂದೆ ಮಾತಾಡಕ್ ಬರ್ಬೇಡ ನೀನು. ನೀನು ಯಾವ ಮಕ ಇಟ್ಕೊಂಡ ಮಾತಾಡಕತ್ತಿ ನಮ್ ಜೋಡಿ? ಗಾಲತ ನಮ್ಗೆ ಹೇಳ್ತಿಯಲ್ಲ ಮಗಳಿಗೆ ಬುದ್ಧಿ ಕಲ್ಸಿಯನ ಅಂತೇಳಿ. ನೀ ಯಾವ ಬುದ್ಧಿ ಕಲ್ಸಿ ನಿನ್ ಮಗ್ಗ? ನಿನ್ ಮಗ ನನ್ನ ಮಗಳ ಹಿಂದೆ ಬಿದ್ದು ಓಡೋಗಿ ಮದುವೆ ಮಾಡ್ಕೊಂಡ್ರಲ್ಲ. ಒಂದ್ ಕೈ ಸೇರಿದ್ರೆ ಚಪ್ಪಾಳೆ ಆಗೋದಲ್ಲವ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗೋದು. ಅದನ್ನ ತಿಳ್ಕೊ ಮೊದಲು. ಮಗ ಮಗಳು ಮಾಡಿದ ತಪ್ಪಿಗೆ ತಂದೆ ತಾಯಿ ತಲೆ ತಗ್ಸು ಬಾಳೆ ಆಗೈತಿ. ಓಹ್, ಹೇಳಕ್ ಬಂದ್ಲಿಕ್ಕೆ ಬರ್ಬೇಡ ಅಂದ್ರೆ ಬರೋದು ತಗೋ ನಿನ್ ಮನಿಗೆ. ಯಾ ನಾಯಿ ಕಾಲಿಡ್ತತಿ ಮಾಡ್ಕೊ ಹಂಗಾರ ಬಾಣೆತನ ನಾಳೆ. ಎಲ್ಲ ನಿನ್ಗ ಬಿಟ್ಟಿದ್ದ, ನಮ್ಗೇನಾಗಬೇಕಾಗೈತಿ ನೋಡು. ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ನನಗ ಅವಮಾನ ಮಾಡೋದು, ನನ್ನ ಗಂಡಗ ಅವಮಾನ ಮಾಡೋದು, ನನ್ನ ಮಗಳಿಗೆ ಕಿರಿಕಿರಿ ಮಾಡೋದು ಏನಾರ ಗೊತ್ತಾತು, ವರದಕ್ಷಿಣೆ ಕೇಳಾಕತ್ತಾರ ಇವ್ರು ಅಂತೇಳಿ ಪೊಲೀಸರು ಕರ್ಕೊಂಡ್ ಬರ್ತೇನೆ. ಮತ್ ನಾನು ಸುಮ್ಮನೆ ಚಂದಾಗಿ ನೋಡ್ಕೊಂಡು ನನ್ನ ಮಗಳನ್ನ ಚಲೋ ಆತು. ಇಲ್ಲ ಆತಂದ್ರ ಮತ್ತೆ ನಿನ್ನ ನಾನು ಹೆಂಗ್ ಹೆಟ್ಟಿರ್ತೇನೆ ನೋಡ್ತೀರ. ಏನಂತ ತಿಳ್ಕೊಂಡ್ಬಿಟ್ಟಿ ನೀನು? ಅಲ್ಲ, ಈ ನಮ್ನಿ ಮಾತಾಡಕತ್ತಾಳಲ್ಲ ಈಕಿ.
ನಾನು ಏನು ಮಾಡ್ಲೇವಾ? ನೀ ಹೆಂಗೆ ಮಾತಾಡ್ತಿ ಅವರು ಹಂಗೆ ಮಾತಾಡ್ತಾರ. ನೀ ಚಂದಾಗಿ ಮಾತಾಡಿದ್ರೆ ಅವ್ರು ಯಾಕೆ ಹಂಗೆ ಮಾತಾಡ್ತಾರ? ನೀನು ಒಂಚೂರು ಮಾತಾಡೋ ಮಾತು ಸ್ವಲ್ಪ ಇದು ಇರ್ಬೇಕಲ್ಲ.
ಹೌದಪ್ಪ, ಹೆಂಗ್ ಮಾತಾಡ್ಬೇಕು ಹೆಂಗ್ ಮಾತಾಡ್ಬಾರ್ದು ಅಂತೇಳಿ ನನಗೊಂದು ಪಾಠನಾರ ಹೇಳ್ಕೊಡು ನೀನು. ಏನ ಮನಿಗ್ ಬಂದು ಅದು ಹೆಣ್ಣೆತ್ತರಾಗಿ ಗಂಡೆತ್ತರ ಕಡೆ ಈ ನಮ್ನಿನ ಮಾತಾಡೋದು? ಆ ಈಕಿನ ಮನ್ಯಾಗ ಇಟ್ಕೊಂಡಿದ್ದೆ ಹೆಚ್ಚಾತನ ಅಂತೇನ್ ನಾನು. ಮನ್ಯಾಗ ಇಟ್ಕೊಂಡಿದ್ದೆ ಹೆಚ್ಚಾತ ಆತ್ ತಗೋ, ಆಗ್ಬೇಕಾಗೈತಿ. ಏನ್ ನಿನ್ ಮಗ್ಗ ಕೊಡ್ಬೇಕ ಪಾಲ್ ಕೊಟ್ಟು ನನ್ನ ಮಗಳನ್ನ ನಿನ್ ಮಗನ್ನ ಬೇರೆ ಮನಿ ಮಾಡಿ ಇಡೋಲ್ಲ, ನಿನ್ಗೆ ಬೇಡ ಅಂತಾರ. ಆಕಿಗೂ ಒಟ್ಟು ತಪ್ಲಿ ಅತ್ತಿ ಕಾಟ. ನಾ ಹೇಳಲಿಲ್ಲ, ನಾ ಹೇಳಲಿಲ್ಲ. ಇವೆಲ್ಲ ಇವೆಲ್ಲ ಸರಿ ಇಲ್ಲ ಯಪ್ಪ. ಸೂಜಿಯಾಗಿ ಬಂದು ಹೊಕ್ಕೊಂಡು ಡಬ್ನಾಗಿ ನಿಂದಿರ್ತಾರ, ನನಗೆ ಗೊತ್ತು ಇವು ಸರಿ ಇಲ್ಲಿವು ಅಂತೇಳಿ. ಅದಕ್ಕೆ ನಾನು ಹೇಳ್ತೇನೆ, ನನ್ನ ಮಾತು ಕೇಳೋದಿಲ್ಲ ನೀನು. ಏನಿದು ಮನಿ ಒಳಗೆ ಗದ್ಲ ಗಲಾಟಿ?
ಯಾರು ಇವ್ರು?
ಮವರ ಇವ್ರು ನಮ್ಮಪ್ಪ ನಮ್ಮವ್ರಿ.
ಓ ಹೌದನ್ರಿ.
ಬರ್ರಿ, ಕುಂದ್ರ ಬರ್ರಿ. ಆರಾಮದಿರೇನ್ರಿ? ನೀವು ಬರ್ತೀರಿ ಅಂತೇಳಿ ಅಂದಿದ್ಲ, ಮತ್ತು ಇವತ್ತ ಬರ್ತೀರಿ ನಿನ್ನೆ ಬರ್ತೀರಿ ಅಂತ ನಮಗೂ ಗೊತ್ತಿದ್ದಿಲ್ಲ. ಏನು ವಿಶೇಷ ಇದ್ಕಿದ್ದಂಗೆ ಬಂದ್ಬಿಟ್ಟಿರಿ? ಮಗಳು ನೋಡಂಗ ಆತನ?
ನೋಡ್ರಿ, ನಿಮ್ಮ ಮಾತ್ನಾಗ ಗೊತ್ತಾಕತಿ ಒಂಚೂರು ನೀವು ಮನುಷ್ಯತ್ವ ಇದ್ದರ್ ಅದಿರಿ ಅಂತೇಳಿ. ನಿಮ್ ಹೆಂಡತಿ ಬಾರಿ ಅನ್ವಲ್ದ ಅಂದಾಕರ ಅನ್ವಲ್ದಕ್ಕೆ ಮಾತಾಡಕತ್ತಾಳ. ಏನ ಹೇಳ್ಬಿಡ್ರಿ ಆಕಿಗ್ ಒಂಚೂರು, ಹಿಂಗ್ ಉಟ್ಟ ಬಟ್ಟ ಬಾಯಿ ಬಿಡಂಗಲ್ಲ, ಯಾವ ಕಾಲ್ದಾಗ ಅದಿರಿ ಅಂತ ಕೇಳ್ಬಿಡ್ರಿ ಒಂಚೂರು. ಮಗ ಸುಸಿನ್ ಬ್ಯಾರೆ ಇಡ್ಬೇಕನ್ನೋದಿದ್ರೆ ಇಡ್ಲಿ, ಮನ್ಯಾಗ ಇಟ್ಕೊಂಡು ಯಾಕೆ ತೊಂದ್ರೆ ಕೊಡ್ಬೇಕು? ಏನಪ್ಪ ಮಗಳನ್ನ ಓಡಿಸ್ಕೊಂಡ್ ಲಗ್ನಕ್ಕೊಂಬಂದೆಲ್ಲ, ನಿಮ್ಮ ಅವನ ಕಡೆ ದಿನಾ ಒಂದಕ್ಕೂ ಹೆಟ್ಸಾಕನ? ದಿನಾ ಒಂದಕ್ಕೂ ನಿಮ್ಮವ್ವ ಕಿರಿಕಿರಿ ಮಾಡೋದು, ಅವಮಾನ ಮಾಡೋದು, ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರಾಕನ? ಆ ಚಂದಾಗಿ ನೋಡ್ಕೋಬೇಕಾದ್ ನಿನ್ ಕರ್ತವ್ಯ, ಹೌದಾ ಅಲ್ಲ? ಬಾರಪ್ಪ ಬಾ, ನಮ್ಮೂರ್ ಕಡೆಗೆ ಬಾ, ಬಂಗಾರದಂಗ ಇಟ್ಕೊಂತೇವಿ ನನ್ನ ಮಗಳನ್ನು ನಿನ್ನು. ವಾ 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 ದೇವ್ರೇ, ನನ್ನ ಮಗನ ನನ್ನಿಂದ ದೂರ ಮಾಡಕ್ ಹೊಂಟಿಯನ ನೀನ? ಆ ನನಗ್ ಗೊತ್ತಿತ್ತ ನೀನು ನಿನ್ನ ಮಗಳು ಮನಿ ಮುರಿಯೋರೆ ನೀವು. ತಾಯಿ ಅಂತ ಮಗಳು ನೂಲ್ನಂತ ಸೀರಿ. ಆ ಮತ್ತೆ ನಿನ್ನ ಮಗಳಿಗಿರೋ ಬುದ್ಧಿನೇ ನಿನಗೂ ಇರ್ತತಿ. ದೌಡ್ ಮನಿ ಮುರಿಬೇಕಂತ ಮಾಡಿ ಏನ? ನನ್ನ ಮಗ ನನ್ನ ಹೊಟ್ಟೆ ಹುಟ್ಟಿದವ, ನನ್ನ ಮಗನ ನಿನ್ನ ಮನಿಗೆ ನಾ ಯಾಕ ಕಳಿಸ್ಲಿ? ನನ್ನ ಮಗನ್ ನಿನ್ ಜೋಡಿ ಯಾಕ ಕಳಿಸ್ಬೇಕು ನಾನು? ನನ್ ಜೋಡಿ ಏನ್ ಕಳಸ್ ಅಂತ ಹೇಳಿಲ್ಲ? ಹಂಗಾರ ನನ್ನ ಮಗಳನ್ನ ಚಲೋ ನೋಡ್ಕೊರಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ವರದಕ್ಷಿಣೆ ಸಲುವಾಗಿ ಬಾಳ ಕಿರಿಕಿರಿ ಮಾಡಕತ್ತಾರ, ಅಪ್ಪನ ಮನಿಂದ ಏನು ತಂದಿಲ್ಲ ಹಂಗ ಹಿಂಗ ಅಂತೇಳಿ ನನ್ನ ಮಗಳಿಗೆ ದಿನ ದಿನಕ್ಕೂ ನೋವು ಕೊಡಕತ್ತಾರ ಅಂತ ಹೇಳಿ ಮತ್ತೆ ಹೊಸರ್ನು ನಾದಿಸ್ಬಿಡ್ತೀನಿ. ನಿನ್ ಚಪ್ ಚಪ್ಪಲ್ ತಗೊಂಡ್ ಹೊಡಿಬೇಕು ಹಲ್ಕಟ್ ಬಾಡೆ. ಇಂಥ ಮನಿ ಸಂಬಂಧ ತಂದಿಯಲ್ಲ ನೀನು, ಅದಕ್ಕೆ ಏನ ಅವ್ರ ಬಾಡ್ಯ ಎಷ್ಟು ಹಾರ್ ಬೀಳಕತ್ತಾರ ನೋಡೋರು. ಆ ನಸ್ಗುನ್ನಿ ಹೆಂಗ್ ಇದ್ದು ಹೆಂಗ್ ಚೀರಾಡಕತ್ತಾಳ ನೋಡಕ್ಕೆ ಅವ್ರವ್ವ. ಅವ್ವ ಅವ್ವ ಅವ್ವ, ಏನಾದ್ರೂ ಮಾಡ್ತಾರವ್ವ ಇವ್ರು. ಹಾಳ್ಗುಂಡಿ ಬಿತ್ಕೊಂಡು ಹೋಗ್ರಿ. ನಾನು ಹೊಟ್ಟೆ ಉರಿಸೋದು ಯಾರು ಏನ್ ಚೆನ್ನಾಗಿರ್ತೀರಿ ನಾನು ನೋಡ್ತೀನಿ. ಅಡಿಗೆ ಕಟ್ಕೊಂಡ್ ಬಂದಿರಲ್ಲ, ಒಂದೇ ಒಂದು ತುಣುಕ್ ರೊಟ್ಟಿನೂ ನಮ್ಮ ಮನೆ ಅಡಿಗೆ ಮನೆ ಒಳಗೆ ಹೋಗ್ಬಾರ್ದು ಅಷ್ಟೇ. ಏನ ನೀವು ತಂದಿದ್ದೀನಿ ಇಲ್ಲಿ ತಿನ್ನಕ್ ಯಾರು ಕಾಯ್ಕೊಂಡಿಲ್ಲ, ನೀವು ತಂದಿದ್ದನ್ನ ನೀವೇ ತಿಂದು ಹೋಗ್ಬೇಕು ಇಲ್ಲಿಂದ ಅಷ್ಟೇ. ಏನಾರ ಅದನ್ನ ಅಡಿಗೆ ಮನ್ಯಾಗ ತಗೊಂಡೋಗಿ ಇಟ್ಟಿ ಮತ್ ನೋಡ್ತೀರ ನೀನು. ಬೇಕಾದ್ರೆ ನಿಮ್ಮ ಮುದ್ದಿನ ಹಳೆಯ ಇಲ್ಲೇ ಅದಾನಲ್ಲ, ಅವನಿಗೊಬ್ಬ ತಿನ್ನಿಸ್ರಿ. ಅಡಿಗೆ ಮನ್ಯಾಗ ಇಡ್ತಕ್ಕದ್ದಲ್ಲ, ತಿಂದು ಉಳ್ದಿದ್ದನ್ನೆಲ್ಲ ತಗೊಂಡೋಗಿ ದನಕ್ಕೆ ಹಾಕ್ಬೇಕಲ್ಲೇ. ದನಕ್ಕೂ ಹಾಕ್ಬೇಡಲ್ಲ, ನಾಯಿಗೆ ಹಾಕೋಗು. ಕೂಳಿನ ಮೇಲೆ ಹಿಂಗ್ ಸೊಕ್ ಮಾಡಿದ್ರೆ ಹೊಕ್ಕಿ ಭಿಕ್ಷಾಪಾತ್ರೆಯಾಗಿ. ಏನ ಮೊದಲು ಕೂಳಿನ ಮೇಲೆ ಸೊಕ್ ಮಾಡೋದ್ ನಿಲ್ಸು. ನಾವು ತಂದಿದ್ದು ತಿನ್ನೋಕು ಅನ್ನದ ಮ್ಯಾಗೂ ಹೆಸರು ಬರ್ದಿರ್ಬೇಕಂತ, ಅಗಳಿನ ಮೇಲೂ ಇನ್ ತಿನ್ನೋರ್ ಹೆಸರು. ನಿನ್ನ ಹೆಸರು ಬರ್ದಿಲ್ಲ, ನಾವೇನ್ ಮಾಡಕ್ಕಾಕತಿ? ತಿನ್ನಲ್ಲ ಅಂದ್ರೆ ಬಿಡು. ನನ್ನ ಮಗಳು ತಿಂತಾಳ, ನನ್ನ ಹಳೆಯ ತಿಂತಾನ. ನಾ ತಂದಿದ್ದು ನನ್ನ ಮಗಳು ಹಳೆಯ ತಿನ್ಲಿ ಅಂತಾನೆ. ಅವ್ರಿಬ್ರು ತಿಂದ್ರೆ ನನಗಷ್ಟೇ ಸಾಕು, ಇಡೀ ಎಲ್ಲಾರು ಜಗತ್ತ ತಿಂದಂಗ. ನನ್ನ ಮಗಳು ತಿಂದ್ರೆ ಮತ್ತೇನೈತಿ? ಇಲ್ಲಿಗೆ ಬಂದು ಒಂದ್ 2-3 ತಿಂಗಳೊಳಗ ನನ್ನ ಮಗಳು ಸಾರಿಕಾಯಿ ಆಗೈತಿ. ಆ ನಮ್ನಿ ಕೆಲಸ ಮಾಡಿಸಿ ಹಂಗ ಏನವೆಲ್ಲ ಇದು ಬತ್ ಹೋಗ್ಯಾವ. ನನ್ನ ಮಗಳನ್ನ ಆ ಪರಿ ಮಾಡಿರಿ ನೀವು. ಹಾಳ್ಗುಂಡಿ ಬಿತ್ಕೊಂಡು ಕಲ್ಕಟ್ಬಾಡೆ. ತಾಯಿಗೆ ಇಷ್ಟೆಲ್ಲ ಮಾತಾಡ್ತಾ ಅದಾರ ಅವರು, ನೀನು ನಾಯಿ ನಿಂತಂಗ ನಿಂತಿ ಅಂದ್ರೆ ತಾಯಿಗೆ ಏನಂದ್ರೆ ಏನು, ನಿನಗೇನು ಆಗ್ಬೇಕಾಗಿಲ್ಲ ಅಲ್ಲ? ಕಂಡೋರ್ ಕಡೆ ತಾಯಿಗೆ ಅವಮಾನ ಮಾಡ್ಸಕತ್ತೀರ ಮಗ ನೀನೇ ಒಬ್ಬನೇ. ಏನ ಬೀಗ್ರ ಮನಿಗೆ ಬಂದ್ ಬಾಯಿಗೆ ಬಂದಂಗ ಮಾತಾಡಕತ್ತೀರ, ಈಕಿನೇ ಒಬ್ಬೇಕೆ. ಬಂದ್ 2-3 ತಿಂಗಳದಾಗ ಹಿಂಗ, ಇನ್ ಮುಂದೆ ಹೆಂಗ?
ಹೋಗ್ಲಿ ಬಿಡ್ರಿ. ನೋಡವ, ನಿಮ್ಮಪ್ಪ ನಿಮ್ಮವ್ವನ್ ಕರ್ದು ಒಳಗೆ ಕುಂದ್ರಿಸಿ ಊಟಕ್ಕದು ಹಾಕು, ಮಾತಾಡ್ಕೊಂತ ಕುಂದ್ರಿ, ಆರಾಮ ಇದ್ದು ಸಂಜೆ ಮುಂದೆ ಹೋರಿ. ಹ್ಞೂ.
ಮಾವರ, ನೀವು ಊಟ ಮಾಡ್ರಿ.
ನಾವಲ್ಲವ, ನೀವು ಊಟ ಮಾಡ್ರ, ನಂಗೆ ಈಗ ಹೊಟ್ಟೆಸ್ತಿಲ್ಲ.
ಅಯ್ಯ ಬಾ ಮಗಳೇ, ತಿನ್ಲಿಲ್ಲ ಅಂದ್ರೆ ತಿನ್ಲಿಲ್ಲ, ನೀ ತಿನ್ನು. ಚಕ್ಲಿ ಮಾಡ್ಕೊಂಬಂದೇನಿ, ನಿನ್ ಸಲ ಹೋಳ್ಗೆ ಮಾಡ್ಕೊಂಬಂದೇನಿ. ಏನ ನೀ ತಿಂದ್ರೆ ನನಗೆ ಎಲ್ಲಾರು ತಿಂದಂಗ. ತಿನ್ನಾಕ ಅದೃಷ್ಟ ಬೇಕು, ಯಾಕೆ ತಲೆ ಕೆಡಿಸ್ಕೊಂತಿ? ಬಾ ಬಾ, ನಾವೇನು ಇದ್ರಾಗೇನು ಈಸ ಹಾಕಿಲ್ಲ.
ಅಲ್ಲ, ಸ್ವಲ್ಪ ಸುಮ್ಮನೆ ಇರ್ಬೇಕಾ ನೀನು, ಎಟ್ಟು ಓದಿರ್ತಿಲಿ.
ಅಯ್ಯ ಸುಮ್ಕುಂದ್ರಿ, ನೀ ಅದ್ಯಾ ಸುಮ್ಮನೆ ನಿಂತೀಯ? ಆ ನನ್ನ ಮಗಳು ಆ ನಮ್ನಿ ಕಣ್ಣೀರ್ ಹಾಕಕತ್ತಲ್ಲ ಆ ಪರಿ. ಏ ಹೆತ್ ಕಳ್ಳ ಚುರ್ರಂದೋತು, ನಿಮ್ಗೇನ್ ಗೊತ್ತೈತಿ? ಬಾಯಿ ಮುಚ್ಕೊಂಡಿರ್ರಿ. ನಾ ಈಗ ಮಾತಾಡ್ಲಿಲ್ಲ ಅಂದ್ರೆ ಹಿಂಗ ಮಾಡ್ತಿದ್ಲಕ್ಕೆ. ಬಾಯಿ ಮುಚ್ಕೊಂಡಿರ್ರಿ ನೀವು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂದಿಲ್ಲ. ಇನ್ನು ನನ್ನ ಮಗಳ ಬಗ್ಗೆ ಎಷ್ಟು ಚಂದ ನೋಡ್ಕೊಂತಾಳೆ ನೋಡ್ತಿರ್ಬೇಕಾರೆ ನೀವು. ಏನಾರ ಕಮಕ್ ಕಿಮಕ್ ಅಂದ್ರೆ ಮಗಳೇ ಫೋನ್ ಹತ್ತವ ನೀ ನನಗೆ, ಬರ್ತೇನೆ ನಾನು ಇಲ್ಲಿಗೆ ಸೀದಾ. ಏನ ಓಡ್ ಬಂದು ಮದುವೆ ಮಾಡ್ಕೊಂಡೆ ಅಂದ ತಕ್ಷಣ ಮಗಳು ಏನಾದ್ರೂ ಕೇಳಂಗಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಾರ ಕಾಂತತಿ. ಒಂದೇ ಏನ್ ಗೊತ್ತನ, ಮಗಳ ಕಡೆ ಯಾರು ಇದು ಸಾತಿಗಿಲ್ಲ, ಆಕಿ ಬೆನ್ನಾಗ ಯಾರು ಇಲ್ಲ, ನಾ ಮಾಡಿದ್ದೆ ಆಟ ಹುಡಿದ್ದೆಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ಲ ಕಾಂತತಿ. ಅದೇನಿಲ್ಲ, ತಾಯಿ ಹಡದ್ ತಾಯಿ ಮಗಳು ಏನ ತಪ್ಪು ಮಾಡಿದ್ರು ಕ್ಷಮಿಸಿ ಹೊಟ್ಯಾಗ ಹಾಕೊಂಡು ಸಾಕಾಕಿ ಸಲಹಾಕಿ ಜೋಪಾನ್ ಜತ್ನ ಮಾಡಾಕಿ ಜೀವ ಮಾಡಾಕಿ ಪ್ರೀತಿಸಾಕಿ ತಾಯಿನೇ. ಅದಕ್ಕೆ ನನ್ನ ಮಗಳನ್ನ ಹಂಗೆಲ್ಲ ಸದರಕ್ ಬಿಟ್ಟಿಲ್ಲ ನಾನು. ಯಾವೇಕೆ ಏನ ಹುಟ್ಟದಾಗಿಂದ ನಾನೇ ನನ್ನ ಮಗಳಿಗೆ ಒಂದು ಹೊಡ್ತಾ ಹೊಡೆದಿಲ್ಲ, ಬಾಯಿಗೆ ಬಂದಂಗೆ ಬೈದಿಲ್ಲ. ಈಕೆ ಯಾವೇಕೆ ಬೈಯಕತ್ರ? ನಾ ಯಾಕೆ ಸುಮ್ಮನಿರ್ಲಿ? ಅತ್ತೆ ಆದ್ರ ಅತ್ತೆ ಅತ್ತಿ ಥರನೇ ಇರ್ಬೇಕು. ಅತ್ತೆ ಅತ್ತಿ ಥರ ಇಲ್ಲ ಅಂದ್ರೆ ನಾವು ಹಿಂಗೆ ಮಾಡ್ಬೇಕಾಕತಿ. ನೀವು ಸುಮ್ ಕುಂದ್ರಿ, ಸುಮ್ ಕುಂದ್ರಿ. ನೋಡಪ್ಪ, ನಿಮ್ಮ ಅವ್ವಗ ಕವ ಬವ ಕವ ಬವ ಬೈದೆ ಅಂತೇಳಿ ಬೇಜಾರು ಮಾಡ್ಕೋಬೇಡ. ಬಂದ ತಕ್ಷಣ ಈಗ ಬಂದ್ರೆ ಬರ್ರಿ ಅಂತ ಕುಂದ್ರಿಸಿದ ಮೇಲೆ ಏನೇ ಮಾತಾಡಿದ್ರು ಸಮಾಧಾನಾಗಿ ನಾನು ಉತ್ತರ ಕೊಡ್ತಿದ್ದೆ. ಬಾಯಿಗೆ ಬಂದಂಗೆ ಮಾನ ಮರ್ಯಾದಿ ಯಾ ನಾಚಿಕೆ ಯಾ ಮಕ ಇಟ್ಕೊಂಡ್ ಬಂದಿರಿ ಅಂದ್ಲಲ್ಲ, ಅದಕ್ಕೆ ನಾನು ಹಾಗೆಲ್ಲ ಮಾತಾಡಿದ್ದು. ನೋಡಪ್ಪ, ಚಂದಾಗಿ ಮಾತಾಡಿದ್ರೆ ನಾವು ಚಂದಾಗಿರ್ತೇವಿ, ನಮ್ಗೆ ಅಲ್ಲದ್ ಮಾತಾಡಿದ್ರೆ ನಾವು ಹಿಂಗ ಮಾತಾಡೋರ. ಏನು ಬೇಜಾರು ಮಾಡ್ಕೋಬೇಡ. ಹೆಂಡ್ತಿನ ಏನ ಹಿಂಗೆಲ್ಲ ಕಷ್ಟ ಆಗಕತ್ರ ನೋಡ್ಕೊಂಡು ಚಂದಾಗಿ ಇಟ್ಕೊಳ್ಳೋದು ನಿನ್ನ ಜವಾಬ್ದಾರಿ ಗೊತ್ತನ? ಅದಕ್ಕೆ ಅಂದಿದ್ದು ಬ್ಯಾರೆ ಆಗ್ರಿ ಅಂತೇಳಿ. ಹೆಂಗೆ ಓದ್ಲೋ ನಿಮ್ಮ ಒಳಗೆ? ನನಗೇನು ಬ್ಯಾರೆ ಮಾಡೋ ಉದ್ದೇಶ ಇಲ್ಲ. ಮತ್ತು ಮಾತಾಡಕತ್ರ ಹಿಂಗೆ ಮಾಡಕತ್ರ ನೋಡಪ್ಪ, ತಾಯಿ ಪ್ರೀತಿ, ತಾಯಿನ ಎಷ್ಟು ಜೋಪಾನ ಮಾಡ್ತೀಯಲ್ಲ, ಕಟ್ಕೊಂಡು ಹೆಂಡ್ತಿನೂ ತಂದೆ ತಾಯಿ ಬಿಟ್ಟು ನೀನು ಬೆನ್ನಾಗ ಬಂದಿರ್ತಾಳ, ಅಕ್ಕಿನ್ನೂ ನೀನು ಹಂಗೆ ಜೋಪಾನ ಮಾಡ್ಬೇಕು ಏನ?
ಆಯ್ತು ಅತ್ತಿಯರ, ಆಯ್ತು. ನೀವು ಮಾತಾಡಿದ್ರಾಗ ನಂಗೇನು ಹಂಗೆ ತಪ್ಪಂತ ಅನಿಸ್ಲಿಲ್ಲ. ನಮ್ಮ ಅವ್ವನ ಬಾಯಿ ಯಾರೂ ಮುಚ್ಚಿದ್ದಿಲ್ಲ, ನೀವು ಮುಚ್ಚಿದಂಗೆ ಆತು. ಆಯ್ತು ಬಿಡ್ರಿ, ಹೋಲತ್ತ ಬರ್ರಿ, ಒಳಗೆ ಬರ್ರಿ. ಬರ್ರಿ, ಒಂದು ಸ್ವಲ್ಪ ಹೊತ್ತು ಕುಂದ್ರ ಬರ್ರಿ, ಕೈಕಾಲು ಮಕ್ಕ ತಕೊಂಡು ಹೋಗ, ತಾಟ ಹೋಗ.
ಇಲ್ಲೋಡು ಮಗಳೇ, ನಿನ್ನ ಗಂಡ ಭಾಳ ಸಾದಾ ಸೀದಾ ಇದ್ದಂಗೆ ಅದಾನ. ತಾಯಿ ಮಾತಿಗೆ ತಲೆ ಅಲ್ಲಾಡ್ಸ್ಕೊಂತ ಇರ್ತಾನ, ಧೈರ್ಯ ಇಲ್ಲ ಅವನಿಗೆ. ಬೇರೆ ಮನೆ ಮಾಡ್ಕೊಂಡು ಹೆಂಡತಿ ಕರ್ಕೊಂಡು ಹೋಗಿ ಬಾಳೆ ಮಾಡ್ತೀನಿ ಅನ್ನ ಧೈರ್ಯ ಇಲ್ಲ. ಮದ್ವೆ ಏನ ಮಾಡ್ಕೊಂಬಂದಾನ, ಉಳ್ಕಿದ್ದು ಹೆಂಗ ಏನು ಎತ್ತ ಯಾವ ವಿಚಾರ ಇಲ್ಲ. ನೀನು ಹೆದರ್ಲಾರ್ದಂಗೆ ನಿಂತ್ರೆ ಬಾಳೆ ಆಕ್ಕತಿ. ಹೆದರ್ಕೊಂಡು ಆಕೆ ಯಾವಕ್ಕೆ ಇನ್ನೂ ಬೇಕು ಸೊಸೆ ಅದಾಳಲ್ಲ ಮಂಗಳ, ಆಮೇಲೆ ನೋಡು ಆಕಿನ ಉಪ್ರಿಗೆ ಹಾಕೊಂಡ್ರೆ ನೀನು ತಿಪ್ಪ್ಯಾಗ ಹೋಗಿತಾರ. ಅವ್ವ ಪಾಪ ಹುಡುಗಿ ಮಂಗಳ ಹಂಗಿಲ್ಲವ, ಚಲೋ ಅದಾಳ. ಆಕೆ ಏನ ಹಂಗೆ ಇವ್ರು ಹೇಳ್ತಾರಂತ ಅದೇ ತಳಕ ಕುಣಿಯಂಗಿಲ್ಲ. ಈಗ ಅವ್ರಿಗೆ ಈಕಿಗೆ ಜಗಳ ಆಗಿ ಆಕೆ ಮನೆ ಬಿಟ್ಟು ಹೋಗಿರೋದು. ಈಗ ನಿಜ ಹೇಳ್ಬೇಕಂದ್ರೆ ಆಕೆ ನಂಗೆ ಸಪೋರ್ಟ್ ಮಾಡಿದ್ಲು, ಅದ್ರ ಸಂಬಂಧ ಅತ್ತಿಗೆ ಸಿಟ್ಟು ಗೊತ್ತನ. ಆಕೆ ಹಂಗಿಲ್ಲ, ಅವರೆಲ್ಲ ಚಲೋ ಅದಾರ. ಚಲೋ ಅದಾಳ, ಚಲೋ ಇದ್ರೆ ಸರಿ. ಹಂಗಾರ ನೀವು ಅಕ್ಕ ತಂಗಿ ಒಕ್ಕಟ್ಟಾಗಿರ್ರಿ. ಇದೇ ನಿಮ್ಮತ್ತಿ ಹುಚ್ಚುಮೂಳಿ ಇವತ್ತಿರ್ತತಿ ನಾ ಶೆಟಿತೈತಿ, ಕೊನೆವರೆಗೆ ಜೊತೆಗಿರೋರು ನೀವಿಬ್ರು. ನೀವಿಬ್ರು ಗಟ್ಟಿಗೆ ಚಂದಾಗಿದ್ರಿ ಅಂದ್ರೆ ಈಗ ಏನು ಮಾಡ್ಕೊಳಕ್ಕಾಗಲ್ಲ ಏನ?
ಸರಿ ಅವ್ವ.